ಹೆಚ್ಚಿಟ್ಟಾಯಿತು, ಕೊಬ್ಬರಿ ಬೆಲ್ಲ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಸೊ ಆಮೇಲೆ ನೆಕ್ಸ್ಟು ಅದಾದಮೇಲೆ
Hi guys, welcome back to my channel. Happy Sankranti. ಇವತ್ತು ಸಂಕ್ರಾಂತಿ ಸ್ಪೆಷಲ್ ವೀಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದು ಚಪಾತಿ ಮಾಡ್ತಾಯಿದ್ದೀನಿ ತಿಂಡಿಗೆ. ಚಪಾತಿ ಜೊತೆಗೆ ಟೊಮೊಟೊ ಚಟ್ನಿನ ಮಾಡ್ತಾಯಿದ್ದೀನಿ. ಟೊಮೊಟೊ ಚಟ್ನಿನ ಇನ್ನೊಂದು ರೆಸಿಪಿ ಜೊತೆ ಆ್ಯಡ್ ಮಾಡ್ತೀನಿ. ಸೊ ಎಳ್ಳು ಬೆಲ್ಲ ಹೆಚ್ಚಿರಲಿಲ್ಲ, ಬೆಲ್ಲನ ಮತ್ತು ಹಾಗೆ ಕೊಬ್ಬರಿನ ಬೇಗ ಬೇಗ ಹೆಚ್ಕೊಳ್ಳೋಣ ಅಂತ ಹೇಳಿ, ಸೊ ಅವತ್ತೇ ಹೆಚ್ಚಿ ಅವತ್ತೇ ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಒಂದು ಉಂಡೆ ಕೊಬ್ಬರಿನ ತೊಗೊಂಡು ಈ ಥರ ಫಸ್ಟು ಉದ್ದುದ್ದ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಈ ಥರ ಉದ್ದುದ್ದ ಪೀಸಾಗಿ ಕಟ್ ಮಾಡಿಕೊಂಡು ಮತ್ತೆ ಈ ಥರ ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಬೆಲ್ಲನೂ ಕೂಡ ಸೇಮ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಸೊ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೋಬೇಡಿ, ತಿನ್ನೋಕೆ ಚೆನ್ನಾಗಿರಲ್ಲ.
ಇವತ್ತು ಒಚ್ಚಾಗೆ ಮಾಡೋಣ ಅಂತ ಹೇಳಿ ಸ್ವಲ್ಪ ಅವರೆಕಾಳನ್ನು ಕೂಡ ಚಿಲುಕ್ಸಿಟ್ಟಿದ್ವಿ. ಇವಾಗ ಅವರೆಕಾಳು ಕಾಲ ಅಲ್ವಾ, ಹಾಗಾಗಿ ಅವರೆಕಾಳು ಚಿಲ್ಕವರೆಕಾಳು ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಒತ್ತು ಶಾವಿಗೆಗೆ. ನಿಮ್ಮ ಕಡೆನೂ ಈ ಥರ ಮಾಡಿದ್ರೆ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನಕ್ಕೆ ಒತ್ತು ಶಾವಿಗೆ ಜೊತೆಗೆ ಚಿಲ್ಕವರೆಕಾಳು ಇಷ್ಟ ಆಗುತ್ತೆ ಅಂತ. ಈ ಕೊಬ್ಬರಿ ಎಲ್ಲ ಹೆಚ್ಚಾಗಿದೆ ಇವಾಗ. ಈ ಕಡೆ ಬೆಲ್ಲನೂ ಕೂಡ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಕೊಬ್ಬರಿ ಬಿಸಿಲಲ್ಲಿ ಇಡಬೇಕು ಅಂದ್ಬಿಟ್ಟು, ಅಂದರೆ ಚೆನ್ನಾಗಿರುತ್ತೆ ಇಟ್ಟರೆ ಅಂತ ತೊಗೊಂಡು ಹೋಗ್ತಾಯಿದ್ದೀನಿ ಆಚೆ ಇಡೋಣ ಅಂದ್ಬಿಟ್ಟು. ಸ್ವಲ್ಪ ಡ್ರೈ ಆದರೆ ಚೆನ್ನಾಗಿರುತ್ತೆ ಮಿಕ್ಸ್ ಮಾಡೋದಕ್ಕೆ. ತುಂಬ ಜನ ತುಂಬ ದಿನವೂ ಕೂಡ ಇಟ್ಕೋಬೋದು ಈ ಥರ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ನೀವು ಎಳ್ಳು ಬೆಲ್ಲನ.
ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿದೆ. ಕೊಬ್ಬರಿನೂ ಕೂಡ ಹೆಚ್ಚಿ ಹೆಚ್ಚಿಟ್ಟಾಯಿತು, ಕೊಬ್ಬರಿ ಬೆಲ್ಲ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಸೊ ಆಮೇಲೆ ನೆಕ್ಸ್ಟು ಅದಾದಮೇಲೆ ಇದು ಕಡಲೆ ಬೀಜನ ಹುರ್ಕೋಬೇಕು. ಹುರ್ಕೊಬಿಟ್ಟು ಮತ್ತು ಎಳ್ಳು ಕೂಡ ಹುರ್ಕೋಬೇಕಾಗತ್ತೆ. ಯಾಕಂದರೆ ಎಳ್ಳು ಯಾಕೆ ಹುರ್ಕೋಬೇಕು ಅಂತ ಅಂದರೆ ಅದು ಒಣಗಿಸಿರಲ್ಲ, ಒಂಥರ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಏನಾದರೂ ಜಾಸ್ತಿ ದಿನ ಇಟ್ಕೋತೀವಲ್ವ ನಾವು ಎಳ್ಳು ಬೆಲ್ಲನ, ಹಾಗಾಗಿ ಎಲ್ಲನೂ ನೀಟಾಗಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಹಾಕಿದ್ರೆ ಸ್ವಲ್ಪ ಜಾಸ್ತಿ ದಿನ ಬರುತ್ತೆ. ಅಂದರೆ ಈಗ ಎರಡು ದಿನ ಬರೋ ಅಷ್ಟರಲ್ಲಿ ಒಂದು ನಾಲ್ಕು ದಿನ ಹೆಚ್ಚಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಎಲ್ಲನೂ ಹುರ್ಕೋತೀವಿ. ಸೊ ಆ ಥರ ಹುರ್ಕೊಂಡು ಇವತ್ತು ಆಲ್ಮೋಸ್ಟ್ ಬೇಗ ಬೇಗನೆ ಕೆಲಸ ಮಾ ಆಯಿತು. ಪೂಜೆನೂ ಬೇಗನೆ ಆಯಿತು ಇವತ್ತು, ಪೂಜೆನೂ ಬೇಗನೆ ಆಯಿತು.
ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ದೆ ನಾನು. ಸೊ ಮುಗಿಸ್ಬಿಟ್ಟು ಆಮೇಲೆ ಕೊಬ್ಬರಿ ಎಲ್ಲ ಹೆಚ್ಚಿ ಹೆಚ್ಚಾಯಿತು. ಹಾಗೆ ಪೂಜೆ ಸಂಜೆ ಇನ್ನೊಂದು ಸಲ ಪೂಜೆ ಮಾಡಬೇಕಾಗತ್ತೆ. ಯಾ ಹಾಗೆ ಗೆಣಸನ್ನು ಕೂಡ ತೊಗೊಬಂದಿದ್ರು ಒತ್ತು ಸಾವಿಗೆ ಜೊತೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಸಂಕ್ರಾಂತಿಲಿ ಎಲ್ಲರೂ ಕಡಲೆಕಾಯಿ, ಇದು ಗೆಣಸು, ಆಮೇಲೆ ಶಾವಿಗೆ, ಹಾಗೆ ಹಿತ್ಲವರೆಕಾಯಿ ಬಿಟ್ಟಿದ್ರೆ ಅವರೆಕಾಯಿ ಅದನ್ನೆಲ್ಲ ಬೇಯಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಕಡೆ ಏನಾದರೂ ಈ ಥರ ಬೇಯಿಸ್ಕೊಂಡು ತಿಂತಾಯಿದ್ರೆ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಸಂಕ್ರಾಂತಿ ಹಬ್ಬನ ಹೇಗೆ ಹೇಗೆ ಆಚರಿಸ್ತಾ ಇದ್ದೀರಾ ಅಂತ. ಗೆಣಸನ್ನ ತೊಳೆಯೋಕ್ಕೆ ತುಂಬ ಕಷ್ಟ. ಸೊ ಅದಕ್ಕಾಗಿ ಇದನ್ನು ಒಂದು ಹಾಫ್ ಆನ್ ಅವರ್ ನೀರಿಗೆ ಹಾಕಿ ನೆನೆಸಿಟ್ರೆ ಇದರಲ್ಲಿರೋ ಮಣ್ಣೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಇನ್ನೊಂದು ಸಲ ನೀಟಾಗಿ ವಾಶ್ ಮಾಡಿ ಬೇ ಬೇಯಕ್ಕೆ ಹಾಕಿದ್ರೆ, ಒಂದು ವಿಷಲ್ ಹೊಡ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ಬಿಟ್ಟು ಗೆಣಸಲ್ಲಿರೋ ಮಣ್ಣೆಲ್ಲ ನೀಟಾಗಿ ಹೋಗಬೇಕು ಅಂದರೆ ಇದನ್ನು ಸ್ವಲ್ಪ ಹೊತ್ತು ನೆನೆ ನೆನಾಕಿಡಬೇಕು ನೀರಲ್ಲಿ. ಸೊ ನೆನಾಕಿಟ್ಟಾಗ ಏನಾಗುತ್ತೆ ಅಂದರೆ ಅದರಲ್ಲಿರೋ ಮಣ್ಣೆಲ್ಲ ಬಿಟ್ಕೊಂಡು ಬಿಟ್ಕೊಂಡಾಗ ನೀಟಾಗಿ ಇನ್ನೊಂದು ಸಲ ತೊಳೆದು ನೀರಿಗೆ ಹಾಕಿದ್ರೆ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಮಣ್ಣೆಲ್ಲ ನೀಟಾಗಿ ಹೋಗಿರುತ್ತೆ. ಇವಾಗ ಅವರೆಕಾಳು ಸಾರು ರೆಡಿಯಾಗಿದೆ. ಸೊ ಇವಾಗ ಬೇಗನೆ ರೆಡಿ ಮಾಡಿಬಿಟ್ಟಿದ್ದೀನಿ. ಸಂಜೆಗೆ ಶಾವಿಗೆ ಹೊತ್ಕೊಳ್ಳೋಣ ಅಂದ್ಬಿಟ್ಟು ಲೇಟ್ ಆಗುತ್ತೆ, ಅವಾಗ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಇನ್ನು ಒಂದು ಕಡೆ ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ, ಇದಕ್ಕೆ ಹಾಕೋದಕ್ಕೆ, ಎಳ್ಳು ಬೇಳೆದ್ರೊಳಗೆ ಹಾಕೋದಕ್ಕೆ. ಕಡಲೆ ಬೀಜನ ಹುರ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಹುರ್ಕೊಂಡೇ ಹಾಕೋದು ಅಂತ ಅನ್ಕೋತೀನಿ. ಸೊ ನೀಟಾಗಿ ಹುರ್ಕೋಬೇಕು. ಹುರ್ಕೊಂಡು ಈ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ, ಈ ಸಿಪ್ಪೆನೆಲ್ಲ ತೆಗೆದು ಇದನ್ನು ಹಾಕಬೇಕಾಗತ್ತೆ. ಸೊ ಎಳ್ಳನ್ನು ಕೂಡ ಆಲ್ರೆಡಿ ನಾನು ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಅದರೊಳಗಡೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಪ್ಲಾಸ್ಟಿಕ್ ಪೇಪರ್ ಬದಲು ಇದನ್ನು ಯೂಸ್ ಮಾಡಿದ್ರೆ ಸೊ ಇದು ಬಯೋಡಿಗ್ರೇಡಬಲ್ ಕೂಡ. ಪ್ಲಾಸ್ಟಿಕ್ ಬದಲು ಇದನ್ನೇ ಯೂಸ್ ಮಾಡಿ ಪೊಲ್ಯೂಷನ್ ಸ್ವಲ್ಪ ಕಮ್ಮಿ ಆಗ್ಬೋದು. ಸೊ ನಾನು ಇವತ್ತು ಎಳ್ಳು ಬೆಲ್ಲನ ಪ್ಯಾಕ್ ಮಾಡೋದಕ್ಕೆ ಇದನ್ನು ತರಿಸಿದ್ದೀನಿ. ಸೊ ತುಂಬ ಇದೆ, ಇನ್ನು ತುಂಬ ತರಿಸಿದ್ದೀನಿ. ಈ ಥರ ಪೇಪರ್ನೇ ಯೂಸ್ ಮಾಡಿ.
ಈ ಥರ ಮಾಮೂಲಿ ಇದನ್ನು ಈ ಥರ ಓಪನ್ ಮಾಡಬೇಕು. ಈ ಥರ ಒಂದೆರಡು ಸ್ಪೂನ್ನ ತುಂಬಿ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಈ ಥರ ಒಂದು ಸ್ಟ್ಯಾಪ್ಲರ್ನ ತಗೊಂಡು ಈ ಥರ ಸ್ಟ್ಯಾಪಲ್ ಮಾಡಿದ್ರೆ ಸೊ ಮುಗೀತು. ಗೊತ್ತಾಗ್ತಿದೆ ಅಲ್ವಾ? ಸೊ ಇದನ್ನು ಇಟ್ಟು ಕೊಡ್ಬೋದು. ಚಿಕ್ಕದಾಗಿ ತುಂಬ ಚೆನ್ನಾಗಿ ಬಂದಿದೆ ಪ್ಯಾಕೆಟು. ಸೊ ಪ್ಲಾಸ್ಟಿಕ್ ಬದಲು ಇದನ್ನೇ ಯೂಸ್ ಮಾಡಿ. ಇಷ್ಟು ಪ್ಯಾಕೆಟ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ಯಾಕ್ ಮಾಡಿ ಎಳ್ಳು ಬೆಲ್ಲ ಎಲ್ಲ ತುಂಬಿ ಈ ಕಡೆ ಕಬ್ಬನ್ನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಬ್ಬಲ್ಲಿ ಅಂದರೆ ಈ ಥರ ಇಷ್ಟುದ್ದ ಒಂದು ಕಬ್ಬಲ್ಲಿ ನಾನು ಎರಡು ಕಬ್ಬನ್ನ ಮಾಡಿದ್ದೀನಿ, ಅಂದರೆ ಎರಡು ಪೀಸಸ್ನ ಮಾಡಿದ್ದೀನಿ. ಒಂದು ದೊಡ್ಡ ಕಬ್ಬನ್ನೇ ಕೊಡೋಕ್ಕಾಗಲ್ಲ ಅಂತ ಹೇಳಿ. ಸೊ ಈ ಕಡೆ ಇದು ರೆಡಿಯಾಗಿದೆ. ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಈ ರೀತಿ ಎಲ್ಲ ತಟ್ಟೆಗೆ ಜೋಡಿಸ್ಕೋಬೇಕು. ಎಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ಕಬ್ಬು, ಮತ್ತು ನಾವು ಇದು ಎಳ್ಳು ಬೆಲ್ಲನ ಹಾಕಿರ್ತೀವಲ್ವ, ಅದನ್ನೆಲ್ಲ ಹಾಕಿ ನೀಟಾಗಿ ಜೋಡಿಸ್ಕೋಬೇಕು.
ನೋಡಿ, ಈ ಥರ ನೀಟಾಗಿ ಜೋಡಿಸ್ಕೋಬೇಕು. ಇದ್ರ ಜೊತೆಗೆ ಅರ್ಶಿನ ಕುಂಕುಮನೂ ಕೂಡ ಕೊಡ್ತಾರೆ. ಸಿಂಪಲಾಗಿ ಈ ಒಂದು ಔಟ್ಫಿಟ್ನ ಹಾಕ್ಕೊಳ್ಳೋಣ, ಅಂದರೆ ಈ ಸ್ಯಾರಿನ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಇದನ್ನು ಹಾಕ್ಕೋಬೇಕು ಅಂತ. ಸೊ ಇವಾಗ ಹಾಕ್ಕೋತಾ ಇದ್ದೀನಿ, ನೋಡೋಣ. ನಾನು ಈ ಥರ ರೆಡಿಯಾಗಿದ್ದೆ. ಅಂದರೆ ಸಿಂಪಲ್ಲಾಗಿ ರೆಡಿಯಾಗೋಣ ಅಂತ ಹೇಳಿ ಯಾವುದೇ ರೀತಿ ಗ್ರ್ಯಾಂಡ್ ಸ್ಯಾರಿ ಏನು ತೊಗೊಂಡಿರಲಿಲ್ಲ. ಸೊ ಒಂದು ಸಿಂಪಲ್ ಸ್ಯಾರಿ ಇತ್ತು, ಅದನ್ನೇ ತೊಗೊಂಡು ನೀಟಾಗಿ ರೆಡಿಯಾಗಿದೆ. ಯಾವುದೇ ರೀತಿ ಜ್ಯುವೆಲ್ಸು ಕೂಡ ಏನೂ ಹಾಕಿರಲಿಲ್ಲ. ಸೊ ಸಿಂಪಲ್ಲಾಗಿ ಈ ಥರ ಎಲಿಗೆಂಟ್ ಲುಕ್ನ ಕೊಡೋ ಥರ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ರೆಡಿಯಾಗಿದೆ.
ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು, ಅಂದರೆ ಬೇರೆಯವ್ರ ಮನೆಗೆಲ್ಲ ಎಳ್ಳು ಬೆಲ್ಲ ಎಲ್ಲ ಕೊಟ್ಟಾಯಿತು. ಕೊಟ್ಟು ಊಟ ಮಾಡೋಣ ಅಂತ ಹೋದ್ವಿ. ಅಷ್ಟೊತ್ತಿಗೆ ಶಾವಿಗೆ ರೆಡಿಯಾಗಿತ್ತು, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸಾರಿ. ಒಂದು ಕಡೆ ಗೆಣಸು ಕೂಡ ಬೆಂದಿತ್ತು, ಅದು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಚಿಲ್ಕವರೆ ಕಾಳು ಜೊತೆಗೆ ಶಾವಿಗೆನ ತಿಂದು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ.